40 ಲಕ್ಷ ವೆಚ್ಚದಲ್ಲಿ 38 ಶೌಚಾಲಯ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕ ಪ್ರದೀಪ್ ಈಶ್ವರ್. ಹಲವು ದಶಕಗಳಿಂದ ಗ್ರಾಮಸ್ಥರಿಗೆ ಶೌಚಾಲಯ ಸೌಕರ್ಯವಿಲ್ಲದೆ ಬಹಿರ್ದೆಸೆಗೆ ಬಯಲನ್ನೇ ಅವಲಂಬಿಸಿದ್ರು. ಶೌಚಾಲಯ ಸೌಕರ್ಯ ಕಲ್ಪಿಸಲು ಮುಂದಾದ ಶಾಸಕ ಪ್ರದೀಪ್ ಈಶ್ವರ್ ಅಂಬೇಡ್ಕರ್ ಜಯಂತಿಯಂದೇ ಚಿಕ್ಕಬಳ್ಳಾಪುರ ತಾಲೂಕಿನ ಗುಂಡ್ಲು ಮಂಡಿ ದಲಿತ ಕುಟುಂಬಗಳಿಗೆ ಬರೋಬ್ಬರಿ 40 ಲಕ್ಷ ವೆಚ್ಚದಲ್ಲಿ 38 ಶೌಚಾಲಯಗಳ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದರು. ಶೌಚಾಲಯಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿ ಬಳಿಕ ಮಾತನಾಡಿದ ಶಾಸಕ ಪ್ರದೀಪ್ ಈಶ್ವರ್, ಇಚ್ಛಾಶಕ್ತಿ ಇದ್ರೆ ಮಾತ್ರ ಯಾವುದೇ ಕೆಲಸವನ್ನ ಮಾಡಲು ಸಾಧ್ಯ. ನನಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ದೇವರು. ನಾನು ಎಂದೆಂದಿಗೂ ದಲಿತ ಸಮುದಾಯದ ಪರ. ನಾನು ನಿಮ್ಮ ಮನೆ ಮಗ. ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮದ ವೇಳೆ ಇಲ್ಲಿನ ಶೌಚಾಲಯದ ಸಮಸ್ಯೆ ನನ್ನ ಗಮನಕ್ಕೆ ತರಲಾಯಿತು. ಬಂಡೆ ಇರುವ ಕಾರಣ ಈ ಗ್ರಾಮದಲ್ಲಿ ಶೌಚಾಲಯ ನಿರ್ಮಾಣ ಅಷ್ಟು ಸುಲಭವಲ್ಲ. ಗ್ರಾಮದ 38 ಕುಟುಂಬಗಳಿಗೆ ಶೌಚಾಲಯಗಳ ನಿರ್ಮಾಣಕ್ಕಾಗಿಯೇ ಜಮೀನು ಮಂಜೂರು ಮಾಡಿಸಿ ಇಂದು ಸಂಬಂಧಪಟ್ಟವರಿಗೆ ಹಸ್ತಾಂತರಿಸಲಾಗಿದ್ದು, ನಿರ್ಮಾಣ ಕಾರ್ಯ ಶುರುವಾಗಿದೆ. ದಶಕಗಳಿಂದ ಬಗೆಹರಿಯದ ಸಮಸ್ಯೆಗೆ ಮುಕ್ತಿ ಸಿಕ್ಕಿದೆ. ನಾನು ಇಂದಿಗೂ ತಾರತಮ್ಯ ನೀತಿ ಅನುಸರಿಸಿಲ್ಲ. ನನಗೆ ಎಲ್ಲರೂ ಒಂದೇ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಶಿವಾನಂದ್, ತಹಸೀಲ್ದಾರ್ ಅನಿಲ್, ತಾಲೂಕು ಪಂಚಾಯಿತಿ ಇಒ ಮಂಜುನಾಥ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಕೆಎಂ ಮುನೇಗೌಡ, ಮಂಡಿಕಲ್, ಮಂಚೇನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಾಗಭೂಷಣ್, ಡ್ಯಾನ್ಸ್ ಶ್ರೀನಿವಾಸ್, ಉಮೇಶ್, ಸಂದೀಪ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಶತಮಾನಗಳಿಂದ ನಮ್ಮ ಗುಂಡ್ಲು ಮಂಡಿಕಲ್ನ ಈ ಗುಟ್ಟದ ಮೇಲೆ ಇರೋ ಮನೆಗಳಿಗೆ ಟಾಯ್ಲೆಟ್ಸ್ ಇರಲಿಲ್ಲ. ನಾವು ನಮ್ಮೂರಿಗೆ ನಮ್ಮ ಶಾಸಕರು, ನಮ್ಮ ತಹಸೀಲ್ದಾರ್ ಸರ್, EO sir ಜೊತೆ ಎಲ್ಲ ಅಧಿಕಾರಿಗಳ ಜೊತೆ ಬಂದ್ವಿ. ಅವಾಗ ನೋಡಿದ್ರೆ ಎಲ್ಲರೂ ಈ ಗುಟ್ಟದ ಮೇಲೆ ಬಂಡೆಯಲ್ಲಿ ಟಾಯ್ಲೆಟ್ ಮಾಡಕ್ ಆಗಲ್ಲ ಅಂತ ಮೊದಲು ಅವರೆಲ್ಲ ನೆಗ್ಲೆಕ್ಟ್ ಮಾಡಿದ್ರು. ಮತ್ತೆ ಏನಾಗುತ್ತೆ, ಸರ್ಕಾರದಿಂದ ಒಂದು ಟಾಯ್ಲೆಟ್ ಮಾಡ ಅಂದ್ರೆ 15,000 ಬರುತ್ತೆ. ಇದ್ರಲ್ಲಿ ಪರಿಸ್ಥಿತಿ ಚಾಲೆಂಜ್ ಮಾಡಕ್ಕಾಗಲ್ಲ. ಹತ್ರದಲ್ಲಿ ಎಲ್ಲೂ ಜಾಗ ಇರಲಿಲ್ಲ. ನಮ್ಮ EO sir, tahsildar sir immediate ಆಗಿ ಇನಿಷಿಯೇಟಿವ್ ತಗೊಂಡು 11 ಗುಂಟೆ ಕಂದಾಯ ಇಲಾಖೆಯಲ್ಲಿ ಇತ್ತು. RI ಅವರಿಂದ EOಗೆ ಪತ್ರ ಬರೀತಾರೆ, EO ಅವರ ಪತ್ರನ DCಗೆ ಬರೀತಾರೆ. DC ಅವ್ರ ಹತ್ರ ನಾವೆಲ್ಲ ಅಧಿಕಾರಿಗಳು ಕುತ್ಕೊಂಡು ನಿಮ್ಮ ಗ್ರಾಮದ ವಿಚಾರವಾಗಿ ನಾವು ಅಧಿಕಾರಿಗಳೆಲ್ಲ ಒಂದು ತಾಸು ಮೀಟಿಂಗ್ ಮಾಡಿ, ಸರ್ ಇದಾಗ್ಲೇಬೇಕು ಅಂತ ನಾವು 11 ಗುಂಟೆ ಜಾಗನ DC ಅವರಿಂದ ಆದೇಶ ಮಾಡಿಸಿದೀವಿ. ಇದು ಆದೇಶದ ಪ್ರತಿ ಒಂದು. ಎರಡನೇದು, ಈಗ ಇಲ್ಲಿ ಟಾಯ್ಲೆಟ್ ಮಾಡಕ್ಕೆ 15,000ರಿಂದ 20,000 ಅನುದಾನದಲ್ಲಿ ಒಂದು ಟಾಯ್ಲೆಟ್ ಮಾಡಕ್ಕಾಗಲ್ಲ. ಯಾಕೆ ಅಂದ್ರೆ ಇಲ್ಲಿ ಟಾಯ್ಲೆಟ್ ಕಟ್ಟಿ ಪೈಪ್ ಲೈನ್ ಎಷ್ಟು ದೂರ ಹೋಗ್ಬೇಕು ಜರವಣ?
ಒಂದು 30 ಮೀಟರ್ 400 ಮೀಟರ್.
400 ಮೀಟ್ರು ಪೈಪ್ ಲೈನ್ ಹೋಗ್ಬೇಕು. ಯಾಕೆಂದ್ರೆ ಎಲ್ಲೂ ಸೆಪ್ಟಿಕ್ ಟ್ಯಾಂಕ್ ತೆಗಿಯಕ್ಕೆ ಅವಕಾಶ ಇಲ್ಲ, ಎಲ್ಲ ಬಂಡೆ ಬರ್ತಿದೆ. 400 ಮೀಟರ್ ಇದು ಪೈಪ್ ಲೈನ್ ಹೋಗ್ಬೇಕು. 400 ಮೀಟರ್ ಪೈಪ್ ಲೈನ್ ಹೋಗಿ ಇಲ್ಲೊಂದು 38 ಟಾಯ್ಲೆಟ್ ಕಟ್ಟಕ್ಕೆ 40 ಲಕ್ಷ ರೂಪಾಯಿ ಬೇಕು. ಇದು ಆರ್ಡರ್ ಮಾಡಿಸಿ ಈಗ ಆದಷ್ಟು ಬೇಗ ಎಲ್ಲ ಮಾಡಿ ಈಗ ಕೆಲಸ ಸ್ಟಾರ್ಟ್ ಆಗುತ್ತೆ. ಏನ್ 38 ಮನೆ ಇದೆ, ಒಬ್ಬೊಬ್ರಿಗೆ ಒಂದು ಬೀಗದಕ್ಕೆ ಎಲ್ಲ ಕೊಡ್ತೀವಿ. ಅದು ರೆಡಿ ಆದ್ಮೇಲೆ ಒಬ್ಬೊಬ್ರಿಗೆ ಒಂದೊಂದು ಟಾಯ್ಲೆಟ್ ಹ್ಯಾಂಡ್ ಓವರ್ ಮಾಡಿಸ್ತೀನಿ. ನಿಮ್ ನಿಮ್ ಮನೆ ಟಾಯ್ಲೆಟ್ ನೀವು ನೀಟಾಗಿ ಇಟ್ಕೊಂಡು ಅದನ್ನ ಮ್ಯಾನೇಜ್ ಮಾಡ್ಬೋದು. ನಾನು ಹೇಳೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ದಿನ ನನ್ನ ದಲಿತ ಸಮುದಾಯದವ್ರಿಗೆ ಟಾಯ್ಲೆಟ್ ಕಟ್ಸ್ಕೊಟ್ಟಿದ್ದೀನಿ ಅಂದ್ರೆ ಇದಕ್ಕಿಂತ ಸಾರ್ಥಕವಾದ ಕೆಲಸ ಇನ್ನೊಂದಿಲ್ಲ ಅಂತ ನಾನು ಭಾವಿಸಿದ್ದೀನಿ.